ಜೈ ಹಿಂದ್ ಸ್ನೇಹಿತರೆ, Indian army coaching centre Vijayapura. ಸ್ನೇಹಿತರೆ ನೋಡ್ಬೋದು, DR civil police batch running start ಆಗತ್ತೆ ಸ್ನೇಹಿತರೆ. ಪ್ರತಿ ರವಿವಾರ ಕೂಡ ನಾವು PHYSICAL TEST ತೊಗೋತೇವೆ ಸ್ನೇಹಿತರೆ. ನೋಡ್ಬೋದು, ರನ್ನಿಂಗನ್ನು ಸ್ಟಾರ್ಟ್ ಮಾಡಿದ್ದೇವೆ ಸ್ನೇಹಿತರೆ. ಬೇಕಾದ್ರೆ ನೀವು ಟೈಮರ್ ಬೇಕಾದ್ರೆ ನೋಡ್ಬೋದು ಸ್ನೇಹಿತರೆ, ಟೈಮಿಂಗ್ ಎಷ್ಟು ಕೊಡ್ತಾರೆ ಎಷ್ಟಿಲ್ಲ ಅಂತೇಳಿ. ಪ್ರತಿ ದಿನಾನೂ ಕೂಡ ಪ್ರಾಕ್ಟೀಸ್ ಇರ್ತದೆ ಸ್ನೇಹಿತರೆ, ಮಾರ್ನಿಂಗ್ ಮತ್ತು ಈವ್ನಿಂಗ್. ಇದು ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಕೊಡ್ತೇವೆ ಸ್ನೇಹಿತರೆ ಪ್ರಾಕ್ಟೀಸ್. ನೋಡ್ಬೋದು ಯಾವ ರೀತಿಯಾಗಿ ಓಡಾಕತ್ತಾರ ಅಂತ ಹೇಳ್ರಿ ಸ್ನೇಹಿತರೆ. ಸ್ಟೆಪ್ಗೆ ಸಾಥ್ ಯಾವ ರೀತಿ ನೋಡ್ರಿ ಸ್ನೇಹಿತರೆ, ಸ್ಟೆಪ್ ಯಾವ ರೀತಿ ಓಡಾಕತ್ತಾರ ಅಂತೇಳಿ ನೀವು ಕೂಡ ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು ಸ್ನೇಹಿತರೆ. ಯಾಕಂದ್ರೆ ಊರಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತೀರ, ಇನ್ನೂ ಟೈಮಿಂಗ್ ಕವರ್ ಆಗ್ತಿರೋದಿಲ್ಲ. ಎಷ್ಟೋ ಜನ ಕೇಳ್ತಿದ್ರಿ, ಸರ್ ನಾವು ಎಷ್ಟೋ ಓಡಿದ್ರು ಟೈಮಿಂಗ್ ಕವರ್ ಆಗಿಲ್ಲ ಅಂತೇಳಿ. ಬಟ್ ನಮ್ಮಲ್ಲಿ ಅಭ್ಯರ್ಥಿಗಳು ಬಂದಂಥವು ಸ್ನೇಹಿತರೆ, 7 ನಿಮಿಷ, 8 ನಿಮಿಷ, 9 ನಿಮಿಷ, 10 ನಿಮಿಷ ಕೊಡುವಂಥ ಅಭ್ಯರ್ಥಿಗಳು ಈಗ 6 ನಿಮಿಷನ 30 ಸೆಕೆಂಡ್ ಒಳಗೆ ಓಡಾಕತ್ತಾರೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾಗಿ ಸ್ಟೆಪ್ ಫಾಲೋ ಮಾಡಕತ್ತಾರೆ ಅಂತೇಳಿ. ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಓಡ್ತಾ ಇದ್ದಾರೆ ಸ್ನೇಹಿತರೆ. ಈಗಾಗಲೇ ಅಗ್ನಿವೀರ್ ಬ್ಯಾಚ್ PHYSICAL start ಆಗಿದೆ ಸ್ನೇಹಿತರೆ. ಇಲ್ಲಿ ಏನು ಕೂತಂಥ ಅಭ್ಯರ್ಥಿಗಳದಾವ ಸ್ನೇಹಿತರೆ, ಇವೆಲ್ಲ ಅಗ್ನಿವೀರ್ PHYSICAL ಸಂಬಂಧ ಬಂದಿದ್ದು, ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡಿದ್ದು. ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಟೈಮ್ ಕೂಡ ಇರ್ತದೆ ಸ್ನೇಹಿತರೆ. ಇವ್ರಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡೇವು ಸ್ನೇಹಿತರೆ. ರನ್ನಿಂಗ್ ಫಸ್ಟ್ ಸಂಡೇ ಎಷ್ಟು ಟೈಮಿಂಗ್ ಕೊಟ್ಟಾರ ಅಂತೇಳಿ. ಯಾಕಂದರೆ ಇವಾಗ 2 ದಿನ ಸ್ಟಾರ್ಟ್ ಆಗಿ ಸ್ನೇಹಿತರೆ, ಅವ್ರದ್ದು ಕೂಡ ನೀವು ವಿಡಿಯೋ ನೋಡ್ಬೋದು ಸ್ನೇಹಿತರೆ. ಈ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ, ನೋಡ್ಬೋದು. ಫಸ್ಟ್ ರೌಂಡ್ ಕಂಪ್ಲೀಟ್ ಮಾಡ್ಯಾರ, ಯಾವ ರೀತಿಯಾಗಿ ಓಡಾಕತ್ತಾರ ಮತ್ತು ಡಿಸ್ಟೆನ್ಸ್ ಎಷ್ಟು ಇಟ್ಟಾರ, ಹೆಂಗೆ ಕವರ್ ಮಾಡಾಕತ್ತಾರ ಅಂತ ಹೇಳ್ರಿ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು, ಅದು 100 ಮೀಟ್ರಿಗೆ ಏನೈತಿ ಅಲ್ಲಿಂದ ಏಕ ಕಂಟಿನ್ಯೂ ಬರ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕಂಟಿನ್ಯೂ ಕಂಟಿನ್ಯೂ ಲವ್ಲಿ ಲವ್ಲಿ ಚೆನ್ನಾಗಿ ಓಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಸ್ಟೆಮ್ನ ಕಾಯ್ಕೊಂಡು ತಮ್ಮಲ್ಲಿ ಆಸಕ್ತಿ ಹೆಂಗಿದೆ ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಓಡಾಕತ್ತಾರ. ಒಂದು ವೀಕ್ ಪ್ರಾಕ್ಟೀಸ್ ಮಾಡಕತ್ತು, ಸತತವಾಗಿ 2 ತಿಂಗಳಿಂದ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡತ್ತಾರೆ ಸ್ನೇಹಿತರೆ. ತಮ್ಮ ಪರಿಶ್ರಮ ಎಷ್ಟು ಎಫೆಕ್ಟ್ ಹಾಕಿ ಮಾಡಕತ್ತಾರ ಅಂದ್ರೆ ಸ್ನೇಹಿತರೆ, ಇದ್ರ ಪ್ರತಿಫಲ ಸಿಕ್ಕೇ ಸಿಗ್ತೈತೆ ಅವರಿಗೆ ಮುಂದಿನ ದಿನಮಾನಗಳಲ್ಲಿ. ಏನೀಗ ಈ ಅತಿ ಶೀಘ್ರದಲ್ಲಿ ಏನು PHYSICAL batch ರನ್ನಿಂಗ್ದು ಸೆಲೆಕ್ಷನ್ ಬರ್ತಾವೆ ಸ್ನೇಹಿತರೆ, ಆದಷ್ಟು ಜಲ್ದಿ ಬಿಡ್ಬೋದು ಅಂತ ನಮ್ಮ ಅನಿಸಿಕೆ ಐತೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾಗಿ ಓಡಾಕತ್ತಾರ ಅಂಥೇಳಿ ಪ್ರತಿಯೊಬ್ಬರು ಕೂಡ ನೋಡ್ಬೋದು ಸ್ನೇಹಿತರೆ. ಎಷ್ಟು ಡಿಸ್ಟೆನ್ಸ್ ಇಟ್ಟರು ಕೂಡ ಅವರು ಕಂಟಿನ್ಯೂ ಓಡಾಕತ್ತಾರ. ಯಾಕಂದರೆ ನೀವು ಓಡಬೇಕಾದ್ರೆ ನಾನು ಏನೋ ಹಿಂದೆ ಉಳಿದಿನಪ್ಪ, ನಾನು ಓಡೋಕ್ಕಾಗಲ್ಲ ಅಂತೇಳಿ ಯಾರೂ ಬಿಡೋಕೆ ಹೋಗ್ಬೇಡ್ರಿ ಸ್ನೇಹಿತರೆ. ರನ್ನಿಂಗ್ ಓಡ್ಬೇಕಾದ್ರೆ ನಿಮ್ಗೆ 1600 ಮೀಟ್ರ್ 4 ರೌಂಡ್ ಕಂಪ್ಲೀಟ್ ಮಾಡಿರಿ. ಟೈಮಿಂಗ್ ನೀವು ಏನು ತೊಗೋತಿರ್ತಿರಲ್ಲ ನೋಡುವಾಗ, ಈಗ 3ನೇ ರೌಂಡ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ನೋಡಿರಿ 3ನೇ ರೌಂಡ್ ಯಾವ ರೀತಿಯಾಗಿ ಓಡಾಕತ್ತಾರ ಅಂತೇಳಿ ನೋಡಿರಿ. ಪ್ರತಿಯೊಬ್ಬರು ಯಾವ ರೀತಿ ಕಾಂಪಿಟೇಟರ್ ಅಭ್ಯರ್ಥಿಗಳು ಕಾಂಪಿಟೇಷನ್ ಮಾಡಕತ್ತಾರೆ ಅಂತೇಳಿ, ಸ್ಟೆಪ್ ಕೂಡ ಯಾವ ರೀತಿಯಾಗಿ ಫಾಲೋ ಮಾಡಕತ್ತಾರೆ ನೋಡ್ಬೋದು ಸ್ನೇಹಿತರೆ. ಗಂಗಾವತಿಯಿಂದ ಬಂದಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಕುಕ್ಕೆ ಸುಬ್ರಹ್ಮಣ್ಯದಿಂದ ಬಂದಂಥ ಅಭ್ಯರ್ಥಿಗಳು ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾಗಿ ಸ್ಟೆಪ್ ಫಾಲೋ ಮಾಡಕತ್ತಾರೆ ಅಂತೇಳಿ. ನಮ್ಮಲ್ಲಿ ಬಂದಂಥ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ಸ್ನೇಹಿತರೆ, ಈಗ 6:30ರೊಳಗೆ ಟೈಮಿಂಗ್ ಕೊಟ್ಟಾರ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾಗಿ ಓಡಾಕತ್ತಾರೆ ಅಂತೇಳಿ. 6:08, 6:10 ಈ ರೀತಿಯಾಗಿ ಟೈಮಿಂಗ್ ಕವರ್ ಮಾಡ್ಕೊಂಡಾರೆ ಸ್ನೇಹಿತರೆ. ಇನ್ನು DR PHYSICAL ಬರುವುದ್ರೊಳಗೆ 5:50, 5:10 ಆರಾಮ್ ಕೊಡ್ಬೋದಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅಲ್ಲಿವರೆಗೆ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀನಿ.
ಮತ್ತು ಯಾರಾದರೂ ಹೊಸಬ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಪ್ರತಿದಿನ ಡೈಲಿ ವಿಡಿಯೋ ಅಪ್ಲೋಡ್ ಬರ್ತಾವೆ ಸ್ನೇಹಿತರೆ, ಕಂಟಿನ್ಯೂ ನೋಡಿರಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ comment ಮುಖಾಂತರ ಮತ್ತು ಕಾಲ್ ಮಾಡಿ ಕೇಳ್ಬೋದು ಸ್ನೇಹಿತರೆ. ಇವಾಗ ಏನು ಓಡಾಕತ್ತಾರೆ ನೋಡಿರಿ ಸ್ನೇಹಿತರೆ, ಇವ್ರ ಹಿಂದೆ ಏನು ಓಡಾಕತ್ತಾರೆ ನೋಡು. ಇವ್ರು ಹೋದ ಸಂಡೇ 7:18 ಟೈಮಿಂಗ್ ಕೊಟ್ಟಿದ್ದರು. ಈ ಸಂಡೇ ಏನೈತಿ 6:54 ತನಕ ಟೈಮಿಂಗ್ ತಂದಾರೆ ಸ್ನೇಹಿತರೆ. ಯಾಕಂದ್ರೆ ಒಂದು ತಿಂಗಳು ಕಾಲು ಇಂಜುರಿ ಆಗಿ ಕೂಡ ಅವ್ರು ಪ್ರಯತ್ನ ಬಿಡಲಿಲ್ಲ, ಕಂಟಿನ್ಯೂ ಓಡಾಕತ್ತಾರೆ ಸ್ನೇಹಿತರೆ. ಆ ರೀತಿ ಎಷ್ಟೇ ಫ್ಯಾಟ್ ಇದ್ದರೂ ಕೂಡ ನಮ್ಮಲ್ಲಿ ವೆಯ್ಟ್ ಲಾಸ್ ಕೂಡ ಹೇಳಿ ಫ್ಯಾಟ್ ಲಾಸ್ ಮಾಡಿ ಏನೈತಿ ನಿಮಗೆ ರನ್ನಿಂಗ್ ಟೈಮನ್ನು ಕವರ್ ಮಾಡಿಸ್ತೇವೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ ಯಾವ ರೀತಿಯಾಗಿ ಓಡಾಕತ್ತಾರೆ ಅಂತೇಳಿ ಪ್ರತಿ ಕಂಟಿನ್ಯೂ ನೋಡ್ತಾ ಇದ್ದಾರೆ ಅಂದ್ಕೊಳ್ತೀನಿ ಎಲ್ಲರೂ ವಿಡಿಯೋ ಸ್ನೇಹಿತರೆ. ನೋಡ್ಬೋದು ನೋಡ್ರಿ ಸ್ನೇಹಿತರೆ, ಫಿನಿಶಿಂಗ್ ಯಾವ ರೀತಿಯಾಗಿ ಸ್ಪೀಡ್ ಬರಾಕತ್ತಾರ ಅಂತೇಳಿ ನೀವು ಕೂಡ ಟೈಮ್ ನೋಡ್ರಿ ಯಾವ ರೀತಿಯಾಗಿ ಬರಾಕತ್ತಾರ ಫಿನಿಶಿಂಗ್. ನೋಡಿರಿ, ಫಿನಿಶಿಂಗ್ ಇಂಪಾರ್ಟೆಂಟ್ ಭಾಳ ಇರುತ್ತೆ ಸ್ನೇಹಿತರೆ. ನೀವು ಎಲ್ಲಿ ಒಂದು 5 to 10 ಮೀಟ್ರಲ್ಲಿ ನೀವು ಸ್ಲೋ ಮಾಡಿಬಿಟ್ರಿ ಅಂದ್ರೆ ನಿಮ್ಮ ರನ್ನಿಂಗ್ ಟೈಮ ಕವರ್ ಆಗೋದಿಲ್ಲ ಸ್ನೇಹಿತರೆ. ನೋಡಿರಿ ಫಿನಿಶಿಂಗಲ್ಲಿ ಯಾವ ರೀತಿಯಾಗಿ ಇದು ಮಾಡಕತ್ತಾರ ಅಂತೇಳಿ ಎನರ್ಜಿಗೆ ಸಾಥ್ ಓಡಾಕತ್ತಾರ ಸ್ನೇಹಿತರೆ. ಎಲ್ಲರೂ ಫಿನಿಶಿಂಗ್ ಚೆನ್ನಾಗಿ ಬರಾಕತ್ತಾರ. ಟೈಮ್ ನೋಡ್ಬೋದು ಸ್ನೇಹಿತರೆ ನೀವು. ಪ್ರತಿಯೊಬ್ಬರು ಕೂಡ 6:30ರ ಒಳಗಡೆನೇ ಅದಾರ ಸ್ನೇಹಿತರೆ ಇವಾಗೆಲ್ಲ. ನೋಡ್ರಿ ಯಾವ ರೀತಿಯಾಗಿ ಬರಾಕತ್ತಾರ ಅಂತೇಳಿ.
6:14, 15.
Very good, very good, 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 good.
pass ಹೇಳ್ರಿ.
ನೋಡಿರಿ ಸ್ನೇಹಿತರೆ ಯಾವ ರೀತಿ ಸ್ಪೀಡ್ ಬರಕತ್ತಾರೆ.
6:18, 6:20, 6:21, 22, 24, 25, ಓಡ್ರಿ.
ಫಿನಿಶಿಂಗ್ ಭಾಳ ಇಂಪಾರ್ಟೆಂಟ್ ಐತೆ ಸ್ನೇಹಿತರೆ. ನೀವು ಲಾಸ್ಟ್ 200 ಮೀಟ್ರಿಂದ ಎಷ್ಟು ಸ್ಪೀಡ್ ಓಡ್ ನೋಡ್ರಿ ಯಾವ ರೀತಿ ಫಿನಿಶಿಂಗ್ ಬರಾಕತ್ತಾರ ಅಂತೇಳಿ.
27, 28,
ಈತ ಹೋದ ಸಲ ಫೇಲ್ ಆಗಿದ್ದ, ಈ ಸಲ 6:28 ಹೊಡೆದಾನ ಸ್ನೇಹಿತರೆ. ಎಷ್ಟು ಖುಷಿ ಆಗೈತಿ, ಎಷ್ಟು ಜೋಶಲ್ಲಿ ನೋಡ್ರಿ ಸ್ನೇಹಿತರೆ.
ಓಡು ಓಡು ಓಡು. 6:33, ಓಡ್, ಜಗ್ಗು ಜಗ್ಗು ಜಂಪ್ಕಂಡ್ರಿ ಓಡು.
ಯಾಕಂದ್ರೆ ನಾವು ಫೇಲ್ ಆದ್ಮ್ಯಾಗ ಏನು ಟೈಮಿಂಗ್ ಕೊಡ್ತೇವಿ ಅವಾಗ ಗೆಲ್ತೇವೆ ನೋಡಿ ಸ್ನೇಹಿತರೆ. ಅದು ಖುಷಿನೇ ಬೇರೆ, ಅದ್ರ ಸ್ಟೆಮಿನಾನೇ ಬೇರೆ ಸ್ನೇಹಿತರೆ.
6:39, 7, ನೋಡ್ರಿ.
ಆತ ಏನು ಇಲ್ಲಿ ನಿಂತ ನೋಡಿ ಸ್ನೇಹಿತರೆ, ಇವನು ಇಷ್ಟು ಸ್ಟ್ರಗಲ್ ಮಾಡ್ತಿದ್ದ ಸರ್, ಟೈಮಿಂಗ್ ಕೂಡ್ತದಿಲ್ಲೋ ನಾ ಹೇಳಿ ಅವನಿಗೆ ಮೋಟಿವೇಶನ್ ಮಾಡ್ತಿದ್ದೆ ಸ್ನೇಹಿತರೆ, ಆಗತ್ತೆ ನಿನ್ನ ಕೈಲಿ.
6:42, ಓಡು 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 ಓಡು. 6:46, 47, ಜಗ್ಗು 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 ಓಡು.
ಯಾಕಂದ್ರೆ ಪ್ರತಿಯೊಬ್ಬರ ಕಡೆ ಆಗತ್ತೆ, ನಾವು ಆಗಲ್ಲ ಅಂತೇಳಿ ನಾವು ಪ್ರಾಕ್ಟೀಸ್ ಮಾಡೋದನ್ನು ಎಷ್ಟು ಕಡಿಮೆ ಮಾಡ್ತೀವಿ.
6:56,
ಈತ ಏನು ಓಡಾಕತ್ತ ನೋಡ್ಬೋದು ಸ್ನೇಹಿತರೆ.
6:54,
ಇವಾಗ ಏನು ಫಿನಿಶಿಂಗ್ ಬಂದಲ್ಲ, ಇವಾಗ ಕೈ ಕೊಟ್ಟು ನೋಡ್ರಿ. ಇವ ಹೋದ ಸಲ 7:18 ಕೊಟ್ಟಿದ್ದ, ಬಟ್ ಈ ಸಲ 6:54 ಕೊಟ್ಟಾನ ಸ್ನೇಹಿತರೆ. ಭಾರಿ ಟೈಮಿಂಗ್ ಕೊಟ್ಟಾನ, ಎಲ್ಲರೂ ಕವರ್ ಆಗಾಕತ್ತಾರೆ ಸ್ನೇಹಿತರೆ. ಯಾಕಂದ್ರೆ ಆ ಪ್ರಾಕ್ಟೀಸ್ ಮತ್ತು ಅವ್ರ ಪ್ರಯತ್ನ ಭಾಳ ಇಂಪಾರ್ಟೆಂಟ್.